ಸಖತ್ತಾಗಿದೆ. ಎಷ್ಟು ಟಿ ಆರ್ ಪಿ ಸಿಕ್ತು ಸರ್ ನಿಮಗೆ?
ನೀವು ಕೊಡಬೇಕೀಗ ಟಿ ಆರ್ ಪಿ.
ಅಲ್ಲ, ನಿಮಗೆ ಎಷ್ಟು ಸಿಕ್ತು ಅಂತ ನಾವು ಕೊಡ್ತೀವಿ, ನಿಮಗೆ ಎಷ್ಟು ಸಿಕ್ತು ಅಂತ.
ಸೂಪರ್, ಜನಗಳ ಪ್ರೀತಿ ತುಂಬ ಟಿ ಆರ್ ಪಿ ಸಿಕ್ಕಿದೆ,
ಹಾಂ
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ರೆಸ್ಪಾನ್ಸ್ ಚೆನ್ನಾಗಿದೆ.
ಹಾಂ
ನಾವು <clears throat> ಕಣ್ಮಣಿ ಸಾಂಗ್ ಬಿಟ್ಟಾಗೂ ಹಾಗೇ ಜನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಟ್ವೆಂಟಿ ಟ್ವೆಂಟಿ ಫೈವಲ್ಲಿ this a very nice song ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ಸ್ ಮಾಡಿದ್ದಾರೆ.
ಹ್ಞೂ
ಸೊ ಹಾಗಾಗಿ ಅದಾದಮೇಲೆ ಬಾಂಡ್ ಸಾಂಗ್ ಬಿಟ್ವಿ, ಬಾಂಡ್ ಸಾಂಗ್ನು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಟೀಸರ್ ನೋಡ್ಬಿಟ್ಟು the people are build the curiosity. I think ನೋಡಬೇಕು, ಇನ್ನೊಂದ್ಸತಿ ನೋಡ್ಬೇಕು ಅನ್ನೋದು, ಆಮೇಲೆ ಮೂವಿ ನೋಡ್ಬೇಕು ಅನ್ನೋದು ಇಂಟ್ರೆಸ್ಟು ತೋರಿಸಿದ್ದಾರೆ.
ಹೌದು, ಜೇಮ್ಸ್ ಬಾಂಡ್ ಏನು? ಜೇಮ್ಸ್ ಬಾಂಡ್ ಅಂದರೆ
ಜೇಮ್ಸ್ ಬಾಂಡ್ ನೀವೇ ಹೇಳಬೇಕು.
ನೀವು ಹೇಳ್ಬೇಕು. ನಾ ಅಲ್ಲ ಸರ್, ನಾನು ಸಿನಿಮಾ ಮಾಡಿದ.
ಜೇಮ್ಸ್ ಬಾಂಡ್ ಅಲ್ಲಲ್ಲ, ಜೇಮ್ಸ್ ಬಾಂಡ್ ನೀವೆಲ್ಲ ಫಿಲ್ಮ್ಗಳು ನೋಡಿದ್ದೀರಿ, ಒಂದು ಕ್ಯೂರಿಯಾಸಿಟಿ ಇರುತ್ತೆ
ಹಾಂ, ಅದಕ್ಕೆ ಕೇಳಿದ್ದು. ಹಾಂ,
James
ಅಲ್ವಾ?
ಹ್ಞೂ.
ಇದರಲ್ಲಿ ನಾನು ಯಾಕೆ ಜೇಮ್ಸ್ ಬಾಂಡ್ ಆಗ್ತೀನಿ ಅಂದರೆ,
ಅಲ್ಲ, ನಾವು ಅಣ್ಣ ಬಾಂಡ್ ನೋಡಿದ್ದೀವಿ, ಅಪ್ಪು ಬಾಂಡ್ ನೋಡಿದ್ದೀವಿ, ಈ ರಾಜು ಬಾಂಡ್ ಯಾರು ಸರ್?
ನಾನು ಅವ್ರ ದೊಡ್ಡ ಫ್ಯಾನ್ ಅಲ್ವಾ, ಅಣ್ಣವ್ರದ್ದು ಅಪ್ಪು ಸರ್ ದೊಡ್ಡ ಫ್ಯಾನ್ ಅಲ್ವಾ, ಅವ್ರು ನೋಡ್ಕೊಂಡು ಬೆಳೆದಿರ್ತೀನಿ, ಅವರೇ ಸ್ಫೂರ್ತಿ.
ಹಾ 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 ಹ್ಞೂ
ಜೇಮ್ಸ್ ಬಾಂಡ್ ಯಾಕೆ ಜೇಮ್ಸ್ ಬಾಂಡ್ ಆದ? ಯಾಕೆ ಎಲ್ಲರೂ ಲೈಫಲ್ಲೂ ಒಬ್ಬೊಬ್ರು ಜೇಮ್ಸ್ ಬಾಂಡ್ ಇರ್ತಾರೆ, ನಿಮ್ಮ ಲೈಫಲ್ಲೂ ಒಬ್ಬರು ಜೇಮ್ಸ್ ಬಾಂಡ್ ಇರ್ತಾರೆ, ಹೌದಾ?
ನೀವೇ. ಹಾ,
ನಮ್ಮ ಲೈಫಲ್ಲೂ ಕೆಲವರು ನಾವೇನಾರು ಆಗಕ್ಕೆ ಒಬ್ಬರು ಜೇಮ್ಸ್ ಬಾಂಡ್ಗಳಿರ್ತಾರೆ ಅಲ್ವಾ?
ನಾನೆಂತ ಹೇಳ್ಬಿಡಿ.
ಇಲ್ಲ, ನಮ್ಮನ್ನು ಜೇಮ್ಸ್ ಬಾಂಡ್ ಇದ್ದೀವರೇ ಅಲ್ವಾ?
ಹಾಂ, ಹ್ಞೂ, ಓಕೆ.
ಮಂಜುನಾಥ್ ವಿಶ್ವಕರ್ಮ ಲಂಡನಿಗೆ ಕರ್ಕೊಂಡು ಹೋಗಿ ಸೆಂಟ್ರಲ್ ಲಂಡನ್ನೆಲ್ಲ ಜೇಮ್ಸ್ ಮಾಡಿದ್ದಾರೆ.
ಹಾಂ ಹಾಂ, ನೋಡಿ, ನೀವು ಇವ್ರಿಗೆ ಜೇಮ್ಸ್ ಬಾಂಡು, ಇವರು ನಮಗೆ ಜೇಮ್ಸ್ ಬಾಂಡು, ಸರಿ ಇದೆಯಲ್ಲ?
ಹೌದು.
very good.